ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಕಳೆದ ವಾರದಂತೆ ಈ ವಾರವೂ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯು ಈ ಬಾರಿ ಟಾಪ್ ಐದರ ಸ್ಥಾನದಿಂದ ಹೊರಬಂದಿದೆ. lakshmi nivasa ಧಾರಾವಾಹಿ ನಂಬರ್ ಒನ್ ಸ್ಥಾನದಲ್ಲಿದೆ. ಏಳು ಮೂವತ್ತಕ್ಕೆ ಅಣ್ಣಯ್ಯ ಧಾರಾವಾಹಿ ಪ್ರಸಾರ ಆಗುತ್ತಿರುವುದರಿಂದ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಗೆ ಕಡಿಮೆ ಟಿಆರ್ಪಿ ಸಿಕ್ಕಿದೆ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯನ್ನ ಏಳು ಮೂವತ್ತಕ್ಕೆ ಪ್ರಸಾರ ಮಾಡುವಾಗ ಎಂಟು ಟಿಆರ್ಪಿ ಸಿಗ್ತಾ ಇತ್ತು. ಆದರೆ ಆರು ಮೂವತ್ತಕ್ಕೆ ಧಾರಾವಾಹಿ ಪ್ರಸಾರ ಮಾಡುತ್ತಿರುವುದರಿಂದ ಈ ಬಾರಿ ಐದು ಪಾಯಿಂಟ್ ಎಂಟು ಟಿಆರ್ಪಿ ಸಿಕ್ಕಿದೆ. ಕಳೆದ ವಾರಕ್ಕಿಂತ ಈ ಬಾರಿ ಟಿಆರ್ಪಿಯಲ್ಲಿ ಸುಧಾರಣೆ ಕಂಡಿದೆ. ಹೊಸದಾಗಿ ಪ್ರಸಾರ ಆಗುತ್ತಿರುವ ಅಣ್ಣಯ್ಯ ಧಾರಾವಾಹಿಯ ಟಿಆರ್ಪಿಯಲ್ಲಿ ಸುಧಾರಣೆ ಕಂಡಿದೆ. ವಿಕಾಸ್ ಉತ್ತಯ್ಯ, ನಾಗಶ್ರೀ, ನಿಶಾ ರವಿಕೃಷ್ಣನ್, ನಾಗೇಂದ್ರ ಶಾ ನಟಿಸುತ್ತಿರುವ ಅಣ್ಣಯ್ಯ ಧಾರಾವಾಹಿಗೆ ಈ ಬಾರಿ ಏಳು ಪಾಯಿಂಟ್ ಒಂದು ಟಿಆರ್ಪಿ ಸಿಕ್ಕಿದೆ. zee Kannada ವಾಹಿನಿಯ ಹೊಸ ಧಾರಾವಾಹಿಗಳು ಮೊದಲ ಎಪಿಸೋಡ್ನಲ್ಲಿ ಒಂಬತ್ತು ಅಥವಾ ಹತ್ತು ಟಿಆರ್ಪಿಯನ್ನ ತೆಗೆದುಕೊಂಡಂತಹ ದಾಖಲೆಯೂ ಇದೆ. ಅದಕ್ಕೆಲ್ಲ ಹೋಲಿಸಿದರೆ ಅಣ್ಣಯ್ಯ ಸೀರಿಯಲ್ ಟಿಆರ್ಪಿ ಕಡಿಮೆ ಎನ್ನಬಹುದು. ನಂಬರ್ ಒನ್ ಸ್ಥಾನ ಪಡೆದಿರುವ lakshmi nivasa ಧಾರಾವಾಹಿಗೆ ಏಳು ಪಾಯಿಂಟ್ ಆರು ಟಿಆರ್ಪಿ ಸಿಕ್ಕಿದೆ. ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ಗೆ ಏಳು ಪಾಯಿಂಟ್ ಒಂದು ಟಿಆರ್ಪಿ ಸಿಕ್ಕಿದೆ. ನಿಮ್ಮೆಲ್ಲರ ನೆಚ್ಚಿನ seetha rama serial ಧಾರಾವಾಹಿಗೆ ಆರು ಪಾಯಿಂಟ್ ಆರು ಟಿಆರ್ಪಿ ಸಿಕ್ಕಿದೆ. ಇನ್ನು ಅಮೃತಧಾರೆ ಸೀರಿಯಲ್ಗೆ ಆರು ಪಾಯಿಂಟ್ ಆರು ಟಿಆರ್ಪಿ, lakshmi baramma ಸೀರಿಯಲ್ಗೆ ಆರು ಪಾಯಿಂಟ್ ಐದು ಟಿಆರ್ಪಿ, ರಾಮಾಚಾರಿ ಧಾರಾವಾಹಿಗೆ ಆರು ಪಾಯಿಂಟ್ ಎಂಟು ಟಿಆರ್ಪಿ, ಭಾಗ್ಯಲಕ್ಷ್ಮಿ ಧಾರಾವಾಹಿಗೆ ಐದು ಪಾಯಿಂಟ್ ಏಳು, ನಿನಗಾಗಿ ಧಾರಾವಾಹಿಗೆ ಐದು ಪಾಯಿಂಟ್ ಐದು, ಕರಿಮಣಿ ಧಾರಾವಾಹಿಗೆ ನಾಲ್ಕು ಪಾಯಿಂಟ್ ಒಂಬತ್ತು, ಶ್ರೀಗೌರಿ ಧಾರಾವಾಹಿಗೆ ನಾಲ್ಕು ಪಾಯಿಂಟ್ ಐದು ಟಿಆರ್ಪಿ ಸಿಕ್ಕಿದೆ. ರಾಮಾಚಾರಿ ಧಾರಾವಾಹಿ ಆರಂಭವಾಗಿ ವರ್ಷಗಳೇ ಕಳೆದರೂ ಕೂಡ ಆರಂಭದಲ್ಲಿ ಈ ಸೀರಿಯಲ್ ಟಿಆರ್ಪಿ ಚೆನ್ನಾಗಿತ್ತು. ಆಮೇಲೆ ಇದರ ಟಿಆರ್ಪಿ ಕಡಿಮೆಯಾಗಿತ್ತು. ಈಗ ಮತ್ತೆ ಈ ಸೀರಿಯಲ್ ಟಿಆರ್ಪಿ ಜಾಸ್ತಿ ಆಗಿದೆ. ಇದು ನಿಜಕ್ಕೂ ಖುಷಿಯ ವಿಚಾರವಾಗಿದೆ. ಇದೇ ಬೆಳವಣಿಗೆ ಅಂದ್ರೆ zee Kannada ವಾಹಿನಿಯ ಧಾರಾವಾಹಿಗಳಲ್ಲಿ ನಂಬರ್ ಎರಡರ ಸ್ಥಾನದಲ್ಲಿ, ನಂಬರ್ ಮೂರರ ಸ್ಥಾನದಲ್ಲಿ ಎರಡು ಧಾರಾವಾಹಿಗಳು ಇದ್ದಾವೆ. ಈ ಬಾರಿ ಸೀರಿಯಲ್ಗಳು ಭರ್ಜರಿ ಸ್ಪರ್ಧೆಯನ್ನ ನೀಡಿದ್ದಾವೆ. ಇನ್ನು lakshmi baramma ಧಾರಾವಾಹಿಯಲ್ಲಿ ಕೀರ್ತಿ ಅಂತ್ಯ ಸಂಸ್ಕಾರ, ಲಕ್ಷ್ಮಿ ಮೈಮೇಲೆ ಕೀರ್ತಿ ಬಂದಿದ್ದು, seetha rama ಧಾರಾವಾಹಿಯಲ್ಲಿ ಸಿಹಿ ಬೋರ್ಡಿಂಗ್ ಸ್ಕೂಲ್ಗೆ ಹೋಗಿದ್ದು, ಚಾಂದಿನಿ ಸೀತಾಳ ಇತಿಹಾಸದ ಹಿಂದೆ ಬಿದ್ದಿದ್ದು, ಅಮೃತಧಾರೆ ಧಾರಾವಾಹಿಯಲ್ಲಿ ಅಪೇಕ್ಷಾ ಪಾರ್ಥ ಮದುವೆ, lakshmi nivasa ಧಾರಾವಾಹಿಯಲ್ಲಿ ಪೂರ್ವಿ ಸಿದ್ದೇಗೌಡ್ರ ಮದುವೆ ತಯಾರಿ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ಶ್ರೇಷ್ಠ ಮಾತಿನ ಜಟಾಪಟಿಯೇ ನಡೆಯುತ್ತಿದೆ. ಈ ವಿಚಾರಗಳಿಂದ ಈ ಸೀರಿಯಲ್ಗಳ ಟಿಆರ್ಪಿ ಜಾಸ್ತಿ ಆಗಿದೆ ಎನ್ನಬಹುದು. ಒಟ್ಟಿನಲ್ಲಿ ಈ ಸೀರಿಯಲ್ಗಳ ಮಧ್ಯೆ ತೀವ್ರವಾದಂತಹ ಜಟಾಪಟಿ ಭರ್ಜರಿಯಾಗಿಯೇ ಇದೆ. ಇನ್ನು ಮುಂದಿನ ವಾರ ಯಾವ ಸೀರಿಯಲ್ಗೆ ಜಾಸ್ತಿ ಟಿಆರ್ಪಿ ಬರುತ್ತೆ, ಯಾವ ಸೀರಿಯಲ್ ಕರ್ನಾಟಕದ ಜನರ ಮನಸ್ಸುಗಳನ್ನ ಗೆಲ್ಲುತ್ತದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ B N T V. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.